Hello friends, welcome to Perfect Learning E K Grammar. Perfect Learning E K ಗ್ರಾಮರ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಸಮಾಸಗಳನ್ನು ಕಂಪ್ಲೀಟಾಗಿ ಹಿಂದಿನ ತರಗತಿಯಲ್ಲಿ ಮುಗಿಸಿದ್ದೀವಿ, ಓಕೆನಾ? ಸೊ ಇವತ್ತು ನಾವೇನು ಮಾಡೋಣ, ಗ್ರಾಮರಲ್ಲಿ ಮತ್ತೊಂದು ಪ್ರಮುಖವಾದ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ, ಓಕೆನಾ? ಅದು ಯಾವುದಪ್ಪ ಅಂತಂದರೆ ನಾಮಪದ ಅಂಥೇಳಿ, ಓಕೆನಾ? ಈ ನಾಮಪದ ಯಾಕೆ ನಾವು ಸ್ಟಡಿ ಮಾಡಬೇಕು ಅಂತಂದರೆ ಕಂಪಲ್ಸರಿ ಪ್ರತಿಯೊಂದು ಎಕ್ಸಾಮಲ್ಲಿ ಈ ಒಂದು ನಾಮಪದದ ಮೇಲೆ ಕ್ವಶನ್ ಬಂದೇ ಬರುತ್ತೆ. ನೀವು ಅನ್ಬೋದು ನಾಮಪದ ಅಂತಂದರೆ ಯಾವ ರೀತಿ ಬರುತ್ತೆ ಅಂತಂದರೆ ಅದರಲ್ಲಿ ಬರ್ತಕ್ಕಂತಹ ವಿಧಗಳದ ಮೇಲೆ ವಿಧ ವಿಧಗಳದ ಆಧಾರದ ಮೇಲೆ ಪ್ರಶ್ನೆಗಳು ಬರ್ತವೆ, ಓಕೆನಾ? ಸೊ ಅದಕ್ಕಾಗಿ ನಾವೇನು ಮಾಡಬೇಕು, ನಾಮಪದವನ್ನು ಡೀಟೇಲಾಗಿ ಸ್ಟಡಿ ಮಾಡಬೇಕಾಗತ್ತೆ, ಓಕೆನಾ? ಸೊ ಅದಕ್ಕೆ ನಾಮಪದದ ಬಗ್ಗೆ ಸ್ಟಡಿ ಮಾಡೋಣ, ಓಕೆನಾ? ಸೊ ಫಸ್ಟ್ ನಾಮಪದ ಅಂತಂದರೆ ಏನಂತ ತಿಳ್ಕೊಳ್ಳೋಣ, ಓಕೆನಾ? ಮತ್ತು ಅದರಲ್ಲಿ ಬರ್ತಕ್ಕಂಥ ವಿಧಗಳು ಯಾವುದಂತ ತಿಳ್ಕೊಳ್ಳೋಣ, ಮತ್ತು ವಿಧಗಳ ಬಗ್ಗೆ ಕಂಪ್ಲೀಟಾಗಿ ಡೀಟೇಲಾಗಿ ಸ್ಟಡಿ ಮಾಡೋಣ, ಓಕೆನಾ? ಸೊ ಫಸ್ಟ್ ನಾಮಪದ ನೋಡಿ. ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ಆಗುವ ಪದವೇ ನಾಮಪದ, ಓಕೆನಾ? ಇವಾಗ ನಿಮಗೆ ನಾಮ ಪ್ರಕೃತಿ ಅಂತಂದರೆ ಗೊತ್ತಿರಬೇಕು, ಯಾಕಂತಂದರೆ ವಿಭಕ್ತಿ ಪ್ರತ್ಯಯ ಅಂತನ್ನೋದು ನಾನು ಟಾಪಿಕ್ ಹೇಳಿದ್ದೀನಿ, ಓಕೆನಾ? ವಿಭಕ್ತಿ ಪ್ರತ್ಯಯ ಅಂತಂದರೆ ನಿಮಗೆ ಗೊತ್ತಿದೆ, ಬಟ್ ನಾಮ ಪ್ರಕೃತಿ ಅಂತಂದರೆ ಯಾವುದು ಅದು ಗೊತ್ತಿರಬೇಕು. ಯಾಕಂತಂದರೆ ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯ ಎರಡು ಸೇರ್ಕೊಂಡು ಏನು ಪದ ರಚನೆ ಆಗುತ್ತಲ್ಲ ಅದೇ ನಾಮಪದವಾಗಿ ರೂಪುಗೊಳ್ಳುತ್ತೆ, ಓಕೆನಾ? ಸೊ ಉದಾಹರಣೆ ನೋಡಿ ಅಂತಂದರೆ ನಾಮ ಪ್ರಕೃತಿ ಅಂತಂದರೆ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಭೀಮ ಎನ್ನುವುದು ನಾಮ ಪ್ರಕೃತಿ. ನೋಡಿ, ಇದು ಭೀಮ ಅಂತನ್ನೋದೇನು ಪದ ಇದೆ ಅಲ್ಲ, ಇದೇನಾಗುತ್ತೆ, ನಾಮ ಪ್ರಕೃತಿ ಆಗುತ್ತೆ, ಓಕೆನಾ? ಮತ್ತು ನಾಮಪದ ಆಗೋದಿಲ್ಲ. ನಾಮಪದ ಯಾವಾಗಾಗುತ್ತೆ? ಈ ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ಸೇರಿದಾಗ. ಮುಂದೆ ನೋಡಿ, ಅನ್ನು ಎನ್ನುವುದು ವಿಭಕ್ತಿ ಪ್ರತ್ಯಯ ಇದು ಅಂತಂದರೆ ಇವಾಗ ಭೀಮ ಅಂತನ್ನೋದು ನಾಮ ಪ್ರಕೃತಿ ಆದರೆ ಅನ್ನು ಅಂತನ್ನೋದು ವಿಭಕ್ತಿ ಪ್ರತ್ಯಯ ಆಯಿತು, ಓಕೆನಾ? ಸೊ ಇವಾಗ ಎರಡು ಸೇರಿ ಭೀಮನನ್ನು ಅಂತ ಮಾಡಿದೀವಿ ಅಂತಂದರೆ ಈ ಭೀಮನನ್ನು ಅಂತ ಎನ್ನುವುದು ಏನಾಯಿತು, ನಾಮಪದವಾಯಿತು, ಓಕೆನಾ? ಭೀಮ ಅನ್ನೋ ನಾಮ ಪ್ರಕೃತಿ, ಅನ್ನು ಅನ್ನೋದು ವಿಭಕ್ತಿ ಪ್ರತ್ಯಯ, ಎರಡು ಕೂಡಿಕೊಂಡು ಭೀಮನನ್ನು ಅನ್ನೋದು ಒಂದು ಪದ ರಚನೆ ಆಯ್ತಲ್ಲ, ಇದೇ ನಾಮಪದ, ಓಕೆನಾ? ಸೊ ಈಸಿ ಆಗಿದೆ, ಇವುಗಳನ್ನು ಹೈಲೈಟ್ ಮಾಡ್ಕೊಳ್ಳಿ. ಯಾವುದ್ಯಾವುದು? ಭೀಮ ಮತ್ತು ಅನ್ನು ಸೇರಿಕೊಂಡು ಭೀಮನನ್ನು ಆಯಿತು, ಇದೇ ನಾಮಪದ, ಓಕೆನಾ? ಸೊ ಇದು ನಾವು ನಾಮಪದದ ಬಗ್ಗೆ ನೋಡಿದ್ವಿ, ಓಕೆನಾ? ಸೊ ನೆಕ್ಸ್ಟ್ ಏನು ಮಾಡೋಣ, ಆ ನಾಮ ವಾಚಕಗಳು ಅದ್ರ ಬಗ್ಗೆ ಏನು ಮಾಡೋಣ, ನಾವು ಅದರದ್ದು ವಿಧಗಳು ಯಾವುವು ಅಂಥೇಳಿ ಈ ನಾಮಪದದ ಬಗ್ಗೆ ಡೀಟೇಲಾಗಿ ಸ್ಟಡಿ ಮಾಡೋಣ. ಓಕೆನಾ? ಸೊ ನೋಡಿ, ಈ ನಾಮವಾಚಕಗಳನ್ನು ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಮಾಣವಾಚಕ, ದಿಗ್ವಾಚಕ, ಸರ್ವನಾಮ ಎಂಬ ಗುಂಪುಗಳಾಗಿ ವಿಂಗಡಿಸಬಹುದು. ನೋಡಿ, ನಿಮಗೆ ಈ ಈ ನಾಮಪದದ ಮೇಲೆ ಯಾವ ರೀತಿ ಕ್ವಶನ್ಗಳು ಬರ್ತವೆ ಅಂಥೇಳಿ ಇವಾಗ ನಿಮಗೆ ಗೊತ್ತಾಗುತ್ತೆ. ಯಾಕಂತಂದರೆ ನೀವು ಯಾವುದಾದ್ರೂ ಕ್ವಶನ್ ಪೇಪರ್ ನೋಡಿದ್ರಿ ಅಂತಂದರೆ ಪರಿಮಾಣವಾಚಕ ಆಗಲಿ ಅಥವಾ ಗುಣವಾಚಕ ಆಗಲಿ ಅಥವಾ ಭಾವನಾಮ ಆಗಲಿ ವಸ್ತುವಾಚಕವಾಗಲಿ ಈ ರೀತಿ ಎಕ್ಸಾಮಲ್ಲಿ ಅಬ್ಜೆಕ್ಟಿವ್ ಟೈಪಲ್ಲಿ ಬಂದಿದ್ದಾವೆ ಪದಗಳು. ಓಕೆನಾ? ಈ ಪದಗಳು ನೋಡಿದಾಗ ನಿಮಗೆ ಒಂದು ಸ್ವಲ್ಪ ಕ್ಲೂ ಬರ್ಬೋದು ಯಾವ ರೀತಿ ಕ್ವಶನ್ಸ್ಗಳು ಬರ್ತವೆ ಅಂತೇಳಿ. ನಾನು ಕ್ವಶನ್ ಪೇಪರ್ ಬಿಡಿಸಿದೆ ಅಂತಂತಂದರೆ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ನಾನು ನೆಕ್ಸ್ಟ್ ಕ್ವಶನ್ ಪೇಪರ್ಗಳನ್ನು ನಿಮಗೆ ಕೊಟ್ಟಾಗ ನಿಮಗೆ ಡೀಟೇಲಾಗಿ ಗೊತ್ತಾಗುತ್ತೆ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅಂತೇಳಿ. ಓಕೆನಾ? ಸೊ ಇಲ್ಲಿ ನೋಡಿ, ಇವಾಗ ಈ ನಾಮವಾಚಕಗಳನ್ನು ನಾವು ಖಾಲಿ ನಾಮಪದ ಅಂತ ಇಷ್ಟೇ ಹೇಳ್ತೀವಿ. ನಾನು ಮುಂಚೆ ನಾನು ಈ ಸಮಾಸಗಳು ಹೇಳುವಾಗ ನಾಮಪದ ಅಂತಂತಂದರೆ ಹೆಸರುಗಳು ಅಷ್ಟೇ ಅಂತ ಹೇಳಿದ್ದೆ. ನೋಡಿ, ಅದರಲ್ಲಿ ಇಷ್ಟೆಲ್ಲ ಪದಗಳು ಬರ್ತವೆ. ಓಕೆನಾ? ಪರ್ಟಿಕ್ಯುಲರಾಗಿ ಬರೀ ಹೆಸರು ಅಷ್ಟೇ ಬರೋಂಗಿಲ್ಲ, ಹೆಸರನ್ನು ಹೊರತುಪಡಿಸಿ ಇಷ್ಟೆಲ್ಲ ಪದಗಳು, ಇಷ್ಟೆಲ್ಲ ಅಂಶಗಳನ್ನು ನಾಮಪದ ಒಳಗೊಂಡಿದೆ. ಓಕೆನಾ? ಸೊ ಈ ರೀತಿ ಈ ನಾಮವಾಚಕಗಳನ್ನು ಈ ರೀತಿ ಎಲ್ಲ ಭಾಗಗಳಾಗಿ ವಿಂಗಡಿಸಿದ್ದಾರೆ. ನಾವು ಎಲ್ಲದ್ರ ಬಗ್ಗೆನೂ ಸ್ಟಡಿ ಮಾಡಬೇಕಾಗತ್ತೆ. ಯಾಕಂತಂದರೆ ಈ ಪ್ರತಿಯೊಂದು ಟಾಪಿಕ್ ಕೂಡ ಇಂಪಾರ್ಟೆಂಟ್, ಆದರೆ ಪ್ರತಿಯೊಂದು ಟಾಪಿಕ್ ಕೂಡ ತುಂಬಾ ಸುಲಭ ಸುಲಭ. ಯಾಕಂತಂದರೆ ಅವುಗಳ ಹೆಸರುಗಳ ಆಧಾರದ ಮೇಲೇ ಅವುಗಳಿಗೆ ಉದಾಹರಣೆಗಳಿರ್ತವೆ, ಅವುಗಳದ್ದು ಮೀನಿಂಗ್ ಇರ್ತದೆ, ಅರ್ಥ ಇರ್ತದೆ. ಓಕೆನಾ? ಹಾಗಾಗಿ ಈ ಗುಣವಾಚಕ ಅಂತಂದರೆ ನಿಮಗೆ ಗುಣ ಅಂತಂದರೆ ಗೊತ್ತು, ಗುಣಗಳ ಬಗ್ಗೆ ಹೇಳೋದೇ ಗುಣವಾಚಕ. ಸೊ ಈ ರೀತಿ ಈಸಿಯಾಗಿರ್ತದೆ. ಆದರೆ ನಾವು ಏನು ನೋಡೋದು ಅಂತಂದರೆ ಅದರಲ್ಲಿ ಬರ್ತಕ್ಕಂತಹ ಪದಗಳು ಯಾವುವು ಅಂತ ತಿಳ್ಕೊಂಡಾಗ ನಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ, ಹಾಂ ಇದಕ್ಕೆ ಗುಣವಾಚಕ ಅಂತಾರೆ ಅಂತೇಳಿ. ಓಕೆನಾ? ಸೊ ಅದಕ್ಕಾಗಿ ನಾವಿವಾಗ ಏನು ಮಾಡೋಣ, ನಾಮಪದದ ವಿಧಗಳು ಇಷ್ಟು. ಓಕೆನಾ? ಇವಾಗ ಏನು ಮಾಡೋಣ, ನಾವು ಪರ್ಟಿಕ್ಯುಲರಾಗಿ ಒಂದೊಂದನ್ನು ಒಂದೊಂದನ್ನು ಸ್ಟಡಿ ಮಾಡ್ತಾ ಹೋಗೋಣ. ಓಕೆ, ಇವುಗಳನ್ನೆಲ್ಲ ನೀವು ನೋಟ್ ಮಾಡ್ಕೊಳ್ಳಿ. ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಮಾಣವಾಚಕ, ದಿಗ್ವಾಚಕ, ಸರ್ವನಾಮ. ಓಕೆನಾ? ಒಟ್ಟಾರೆಯಾಗಿ ಎಷ್ಟಾದು? ಎಂಟಾದು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಓಕೆನಾ? ಇದರಲ್ಲಿ ಕೂಡ ಎಂಟು ವಿಧಗಳು ಬರ್ತವೆ. ಬಟ್ ತುಂಬಾ ಸುಲಭ ಸುಲಭ ಇರೋದ್ರಿಂದ ಒಂದೆರಡು ಕ್ಲಾಸಲ್ಲಿ ಕಂಪ್ಲೀಟ್ ಮಾಡ್ಬೋದು. ಓಕೆನಾ? ಸೊ ಫಸ್ಟ್ ಇವಾಗ ಬರ್ತಕ್ಕಂಥದ್ದು ವಸ್ತುವಾಚಕ. ವಸ್ತುವಾಚಕ ಬಗ್ಗೆ ನೋಡೋಣ. ಓಕೆನಾ? ನಮಗೆ ಮೇನ್ ಬೇಕಾಗಿರೋದೇ ಇದೇ ಪಾಯಿಂಟು. ಯಾಕೆ ಅಂತ ಹೇಳ್ತೀನಿ ನೋಡಿ ಇಲ್ಲಿ. ವಸ್ತುವಾಚಕ ಅಂದರೆ ವಸ್ತುಗಳ ಹೆಸರನ್ನು ಹೇಳುವ ಪದಗಳು. ನೋಡಿ, ಹೆಸರು ಅಂತನ್ನೋದು ನಾಮಪದ ಅಂದಾಗ ನಾವೇನು ಹೇಳ್ತೀವಿ, ಹೆಸರುಗಳನ್ನು ಸೂಚಿಸ್ತಕ್ಕಂತಹ ಪದ ಅಂತ ಹೇಳಿದ್ವಿ. ಆದರೆ ಇಲ್ಲಿ ನೋಡಿ, ಡಿಟೇಲ್ ಆಗಿ ವಸ್ತುವಾಚಕ ಒಳಗಡೆ ಬರುತ್ತೆ ಅದು. ನಾಮಪದದಲ್ಲಿ ಮತ್ತೆ ವಸ್ತುವಾಚಕ ಏನು ವಿಭಾಗ ಇದೆಯಲ್ಲ, ಸೊ ಅದರಲ್ಲಿ ಇದ್ರದ್ದು ಮೀನಿಂಗ್ ಬರ್ತದೆ. ನಾವು ಡೈರೆಕ್ಟಾಗಿ ನಾಮಪದಕ್ಕೆ ಆ ಅರ್ಥವನ್ನು ಹೇಳ್ತೀವಿ, ಆದರೆ ಅದು ಇಲ್ಲಿ ವಸ್ತುವಾಚಕದಲ್ಲಿ ಬರುತ್ತೆ. ವಸ್ತುವಾಚಕ ಅಂತಂದರೆ ವಸ್ತುಗಳ ಹೆಸರು ಹೇಳುವ ಪದಗಳು ಅಂತ ಹೇಳ್ಬೋದು. ವಸ್ತುವಾಚಕಗಳನ್ನು ಚೇತನ ಅಂತಂದರೆ ಚೇತನ ಉಳ್ಳ ಜೀವ ಇರ್ತಕ್ಕಂಥದ್ದು, ಅಚೇತನ ಅಂತಂದರೆ ಚೇತನವಿಲ್ಲದ್ದು, ಆ್ಯಕ್ಟಿವ್ ಆಗಿರಲಾರ್ದು, ಓಕೆನಾ, ಉಸಿರಾಡಲಾರ್ದು ಅಂತ ಹೇಳ್ಬೋದು ಉದಾಹರಣೆ ಅಂತಂದರೆ. ಇವಾಗ ನೋಡಿ, ಈ ಈ ರೀತಿ ಎರಡು ಭಾಗಗಳು ಮಾಡಿದ್ದಾರೆ ವಸ್ತುವಾಚಕದಲ್ಲಿ. ಸೊ ಇವುಗಳಿಗೆ ಉದಾಹರಣೆ ಯಾವ ರೀತಿ ನಿಮಗೆ ಚೇತನ ಅಂತಂದರೆ ಏನು, ಅಚೇತನ ಅಂತಂದರೆ ಏನು ಹೇಗೆ ಗೊತ್ತಾಗುತ್ತೆ? ಉದಾಹರಣೆ ನೋಡಿ, ಮನುಷ್ಯ, ಪ್ರಾಣಿ, ಪಕ್ಷಿ ಇವೇನಾಗುತ್ತೆ, ಚೇತನ ಉಳ್ಳ ಅಂತ ಆಗುತ್ತೆ. ಓಕೆನಾ? ಅಂತಂದರೆ ಆ್ಯಕ್ಟಿವ್ ಆಗಿ ಓಡಾಡ್ತಕ್ಕಂಥದ್ದು ಈ ಈ ರೀತಿ ಹೇಳ್ಬೋದು ನಾವು. ಓಕೆನಾ? ಅಂತಂದರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸ್ತಕ್ಕಂಥದ್ದು, ಆ್ಯಕ್ಟಿವ್ ಆಗಿರ್ತಕ್ಕಂಥದ್ದು, ಪ್ರತಿನಿತ್ಯ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವುಗಳ ಚಟುವಟಿಕೆಯಲ್ಲಿ ತೊಡಗಿರ್ತಕ್ಕಂಥದ್ದು, ಕೆ ಒಟ್ಟು ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವು ಆ್ಯಕ್ಟಿವಿಟಿಯಾಗಿ ಆ್ಯಕ್ಟಿವ್ ಆಗಿ ಇರ್ತಕ್ಕಂತಹ ವಸ್ತುಗಳು. ಅವುಗಳಿಗೆಲ್ಲ ಏನಂತಾರೆ, ಚೇತನ ಉಳ್ಳದ್ದು ಅಂತ ಕರೀತಾರೆ. ಓಕೆನಾ? ಉಸಿರಾಡ್ತಕ್ಕಂಥದ್ದು ಅಂಥೇಳಿ ಪರ್ಟಿಕ್ಯುಲರಾಗಿ ಹೇಳಕ್ಕೆ ಬರಂಗಿಲ್ಲ. ಓಕೆನಾ? ಚೇತನವಾಗಿರ್ತಕ್ಕಂಥದ್ದು ಅಂತಂದರೆ ಆ್ಯಕ್ಟಿವ್ ಆಗಿರ್ತಕ್ಕಂಥದ್ದು, ಕ್ರಿಯೇಟಿವ್ ಆಗಿರ್ತಕ್ಕಂಥದ್ದು, ಓಡಾಡ್ತಕ್ಕಂಥದ್ದು, ಚಲನ ಶಕ್ತಿಯನ್ನು ಹೊಂದಿರ್ತಕ್ಕಂಥದ್ದು ಅಂಥೇಳಿ ಹೇಳ್ಬೋದು. ನೋಡಿ, ನೆಕ್ಸ್ಟ್ ನೋಡಿ, ನೆಲ, ಜಲ, ಹಣ್ಣು, ಕಾಯಿ, ಮನೆ, ಬೆಟ್ಟ ಇವು ಚೇತನವಿಲ್ಲದವು. ಓಕೆನಾ? ಇವುಗಳಿಗೆ ಸ್ವತಂತ್ರವಾಗಿ ಚಲನೆಯನ್ನು ಹೊಂದಿಲ್ಲ, ಅವು ಸ್ವತಂತ್ರವಾಗಿ ಆ್ಯಕ್ಟಿವ್ ಆಗಿಲ್ಲ. ಮನುಷ್ಯ ಏನಾದರೂ ಇವುಗಳಿಗೆ ಆ್ಯಕ್ಟಿವ್ ಮಾಡ್ಬೋದು. ಓಕೆನಾ? ಮನುಷ್ಯ ಆಗಲಿ, ಪ್ರಾಣಿ ಆಗಲಿ, ಪಕ್ಷಿ ಆಗಲಿ, ಈ ಕೆಳಗಿನ ವಸ್ತುಗಳಿಗೆ ಆ್ಯಕ್ಟಿವ್ ಮಾಡ್ಬೋದು. ಅಂತಂದರೆ ಈಗ ಹಣ್ಣನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಒಯ್ಬೋದು, ಅದನ್ನು ಕಟ್ ಮಾಡ್ಬೋದು, ತಿನ್ಬೋದು. ಈ ರೀತಿ ಅದ್ರನಿಂದ ಈ ಈ ಮತ್ತು ಮನುಷ್ಯಂದೇ ಆ್ಯಕ್ಟಿವಿಟಿ ಆಗುತ್ತೆ, ಈ ವಸ್ತುವಿಂದ ಆ್ಯಕ್ಟಿವಿಟಿ ಆಗೋದಿಲ್ಲ. ಸೊ ಹಾಗಾಗಿ ಇವುಗಳಿಗೆಲ್ಲ ಚೇತನವಿಲ್ಲದು ಅಂತ ಕರೆದಿದ್ದಾರೆ. ಓಕೆನಾ? ಸೊ ಇವುಗಳಿಗೆಲ್ಲ ಏನಂದರೆ ಚೇತನವಿಲ್ಲ. ಇವುಗಳ ಹೆಸರುಗಳು ಕೂಡ ಮತ್ತು ಇವುಗಳ ಹೆಸರುಗಳು ಕೂಡ ಎದರಲ್ಲಿ ಬರ್ತವೆ? ವಸ್ತುವಾಚಕ.
ಇಷ್ಟು ಗೊತ್ತಾಯಿತು ನಮಗೆ. ಇದು ಗೊತ್ತಾದರೆ ಏನಾಯ್ತು ಇವಾಗ ಅಂತಂದರೆ ನಮಗೆ ಹೆಚ್ಚಾಗಿ ಪ್ರಶ್ನೆಗಳು ಇದ್ರ ಮೇಲೇ ಬರ್ತವೆ ಅಂತ ಗೊತ್ತಾಯಿತು. ಹೇಗೆ ಹೇಗೆ ಗೊತ್ತಾಯಿತು ಅಂತಂದರೆ, ಒಂದು ಹೆಸರು ಕೊಟ್ಟರು, ಕಿರಣ್ ಅಂತ ಕೊಟ್ಟರು. ಇದು ಯಾವ ವಾಚಕ ಅಂತ ಕೇಳಿದರು, ಓಕೆನಾ? ಅಥವಾ ಯಾವ ನಾಮ ಅಂತ ಕೇಳಿದರೆ, ಓಕೆನಾ? ಇನ್ನು ನೆಕ್ಸ್ಟ್ ಬರ್ತವೆ, ಇನ್ನು ಇದರಲ್ಲಿನೇ ಇನ್ನೂ ವಿಧಗಳಿದ್ದಾವೆ, ಅದು ಮೇನ್ ಇಂಪಾರ್ಟೆಂಟು, ಓಕೆನಾ? ಈ ರೀತಿ ಕೇಳಿದ್ರೆ ಅಂತಂದರೆ ನಿಮಗೆ ಇಷ್ಟಿವಾಗ ಕ್ಲಿಯರ್ ಆಯಿತು. ಮನುಷ್ಯನ್ ಮನುಷ್ಯನಿಗೆ ಇರ್ತಕ್ಕಂಥ ಯಾವುದೇ ಹೆಸರಿರಲಿ, ಅಥವಾ ಒಂದು ಬೆಟ್ಟ, ಪರ್ವತ, ನದಿ, ಜಲ ಯಾವುದಕ್ಕೆ ಇರಲಿ, ಪ್ರ ಪರ್ಟಿಕ್ಯುಲರಾಗಿ ಹೆಸರು ಇರ್ತಕ್ಕಂಥ ಎಲ್ಲ ಹೆಸರುಗಳು ಕೂಡ ಎದರಲ್ಲಿ ಬರ್ತವೆ? ವಸ್ತುವಾಚಕದಲ್ಲಿ ಬರ್ತವೆ. ಈಗ ನದಿ ಅನ್ನೋದು ಕೂಡ ಒಂದು ಹೆಸರು, ಓಕೆನಾ? ಅಂತಂದರೆ ಜಲ ಅಂತಿದೆಯಲ್ಲ, ಜಲದಲ್ಲಿನೇ ನದಿಗಳು, ಸಮುದ್ರಗಳು ಬರ್ತವೆ. ಅದು ಕೂಡ ಒಂದು ಪರ್ಟಿಕ್ಯುಲರ್ ಹೆಸರೇ. ಅದು ಯಾವುದರಲ್ಲಿ ಬರುತ್ತೆ ಈ ರೀತಿ ಕೇಳಿರ್ತಾರೆ ನಿಮಗೆ, ಓಕೆನಾ? ಈ ಮನುಷ್ಯನಲ್ಲಿ ಮನುಷ್ಯನಿಗೆ ಸಿಕ್ಕಾಪಟ್ಟೆ ಹೆಸರು, ಅದನ್ನು ಬಿಟ್ಟು ಮತ್ತು ಗ್ರೂಪ್ ವೈಸ್ ಇಟ್ಟಿರ್ತಾರೆ. ಅಂತಂದರೆ ವ್ಯಾಪಾರಿ, ಈ ರೀತಿ ಒಂದೊಂದು ಪರ್ಟಿಕ್ಯುಲರಾಗಿ ಲಾಯರ್ ಆಗಲಿ, ವಕೀಲ ಅಂತಾಗಲಿ, ಮತ್ತು ಡಾಕ್ಟ್ರ್ ಅಂತ ಆಗಲಿ, ಟೀಚರ್ ಅಂತ ಆಗಲಿ, ಶಿಕ್ಷಕ, ವೈದ್ಯ, ಈ ರೀತಿ ಏನು ಹೆಸರುಗಳಿರ್ತಾವಲ್ಲ ಅವುಗಳು ಕೂಡ ಮನುಷ್ಯನಿಗೆ ಸಂಬಂಧಪಟ್ಟಿದ್ದು ಅಂತಂದರೆ ಇದರಲ್ಲಿನೇ ಬರ್ತವೆ. ಅವುಗಳನ್ನು ಯಾವ ರೀತಿ ವಿಭಾಗ ಮಾಡ್ಬೇಕು ನಾವು, ಅದ್ರ ಮೇಲೇ ಪ್ರಶ್ನೆ ಬರ್ತವೆ. ಸೊ ಅವುಗಳ ಬಗ್ಗೆನೂ ಡೀಟೇಲಾಗಿ ತಿಳ್ಕೊಳ್ಳೋಣ, ಓಕೆನಾ? ಸೊ ಇವಾಗ ವಸ್ತುವಾಚಕ ಅಂತಂದರೆ ಏನು ಅಂತ ಗೊತ್ತಾಯಿತು. ವಸ್ತುವಾಚಕವನ್ನು ಚೇತನವುಳ್ಳ ಮತ್ತು ಚೇತನವಿಲ್ಲದ ಅಂಥೇಳಿ ಎರಡು ರೀತಿಯಾಗಿ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ನಮಗೆ ಪರ್ಟಿಕ್ಯುಲರ್ ಆಗಿ ಬೇಕಾಗಿದೆ, ಯಾಕಂದರೆ ಎಕ್ಸಾಮಲ್ಲಿ ಡೀಟೇಲ್ ಆಗಿ ಇನ್ ಡೆಪ್ತಾಗಿ ಕೇಳಿರ್ತಾನೆ, ಓಕೆನಾ? ಸೊ ಅವುಗಳ ಬಗ್ಗೆ ನೋಡೋಣ ಇವಾಗ. ನೋಡಿ, ಇಂತಹ ವಸ್ತುವಾಚಕಗಳನ್ನು ಅಂತಂದರೆ ಈ ಎಲ್ಲ ವಸ್ತುವಾಚಕಗಳನ್ನು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮಗಳೆಂದು ಮೂರು ವಿಭಾಗ ಮಾಡಲಾಗಿದೆ. ನೋಡಿ, ಇದರಲ್ಲಿ ಇದು ಒಂದೇ ಪಟ್ಟಿ ತಗೊಂಡಿಲ್ಲ ಅಥವಾ ಇದು ಒಂದೇ ಪಟ್ಟಿ ತಗೊಂಡಿಲ್ಲ, ಕಂಪ್ಲೀಟಾಗಿ ಎಲ್ಲ ವಸ್ತುವಾಚಕಗಳನ್ನು ತಗೊಂಡು ಮೂರು ವಿಭಾಗಗಳಾಗಿ ಮಾಡಿದ್ದಾರೆ. ಯಾವುದ್ಯಾವುದು? ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮ. ನೋಡಿ, ನಿಮಗೆ ಹೆಚ್ಚಾಗಿ ಪ್ರಶ್ನೆಗಳು ಬರ್ತಕ್ಕಂಥದ್ದು ಈ ನಾಮಗಳ ಮೇಲೇ, ಓಕೆನಾ? ಈ ಒಂದು ವಿಧಗಳ ಮೇಲೇ ಹೆಚ್ಚಾಗಿ, ಅತಿ ಹೆಚ್ಚಾಗಿ ಏನು ಬರ್ತವೆ ಎಕ್ಸಾಮಲ್ಲಿ ಬರ್ತವೆ. ನೋಡಿ, ಈ ನಾಮಪದದ ಮೇಲೇ ಎರಡು ಪ್ರಶ್ನೆನೂ ಬರ್ಬೋದು. ಹೇಗೆ ಅಂತಂದರೆ, ಈ ವಸ್ತುವಾಚಕದ ಬಗ್ಗೆ ಪರ್ಟಿಕ್ಯುಲರಾಗಿ ಈ ಮೂರರಲ್ಲಿ ಅಂತಂದರೆ ಈ ಮೂರು ಆಪ್ಷನ್ಸ್ ಕೊಟ್ಟು ಒಂದು ಪ್ರಶ್ನೆ ಕೊಟ್ಟಿರ್ತಾರೆ. ಅಂದರೆ ಮೂರು ಅಂತಂದರೆ ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ, ಇನ್ನೊಂದು ಯಾವುದೋ ಆ್ಯಡ್ ಮಾಡಿರ್ತಾರೆ. ಬಟ್ ಇವು ಮೂರಂತೂ ಕಂಪಲ್ಸರಿ ಇರ್ತವೆ, ಓಕೆನಾ? ಅದರಲ್ಲಿ ಇದರಲ್ಲಿನೇ ಯಾವುದಾದ್ರೂ ಒಂದ್ರದ್ದು ಆನ್ಸರ್ ಇರುತ್ತೆ. ಆ ರೀತಿ ಒಂದು ಕ್ವಶನ್ ಕೊಟ್ಟರೆ, ಮತ್ತು ನಾನು ಮೇಲೆ ಹೇಳಿದಲ್ಲ ನಾಮವಾಚಕಗಳ ವಿಧಗಳು ಎಂಟು, ಎಂಟು ಹೇಳಿದ್ದೇನಲ್ಲ, ಅದರಲ್ಲಿ ಅದ್ರ ಮೇಲೆ ಪ್ರಶ್ನೆಗಳು ಕೇಳ್ತಾರೆ. ಓಕೆನಾ? ಅದರಲ್ಲಿ ವಸ್ತುವಾಚಕವನ್ನು ಬಿಟ್ಟು, ಅಂತಂದರೆ ವಸ್ತುವಾಚಕದ ಬಗ್ಗೆ ಆಲ್ರೆಡಿ ಇಲ್ಲಿ ಪರ್ಟಿಕ್ಯುಲರಾಗಿ ಕೇಳಿದರೆ ಅಲ್ಲಿ ಅದನ್ನು ಹೊರತುಪಡಿಸಿ ಉಳಿದಿದ್ರ ಮೇಲೆ ಕೇಳ್ತಾರೆ. ಅಂತಂದರೆ ಪರಿಮಾಣವಾಚಕ ಮೇಲೆ ಕೇಳ್ಬೋದು, ದಿಗ್ವಾಚಕ, ಗುಣವಾಚಕ, ಭಾವನಾಮ ಅಥವಾ ಸಂಖ್ಯಾವಾಚಕ ಇವುಗಳ ಮೇಲೆ ಕೇಳ್ಬೋದು. ಇಲ್ಲ ಅಂತಂತಂದರೆ ಇವುಗಳ ಮೇಲಂತೂ ಕಂಪಲ್ಸರಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಓಕೆನಾ? ಇವುಗಳ ಬಗ್ಗೆ ತಿಳ್ಕೊಳ್ಳೋದೇ ತುಂಬಾ ಇಂಪಾರ್ಟೆಂಟ್. ಇವು ಕನ್ಫ್ಯೂಸ್ ಆಗುತ್ತೆ, ಬಟ್ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಒನ್ ಟೈಮ್ ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೊಂಡಿವಿ ಅಂತಂದರೆ ಆಯಿತು. ಓಕೆನಾ? ಕನ್ಫ್ಯೂಸ್ ಬೇಡ, ಹಂಡ್ರೆಡ್ ಪರ್ಸೆಂಟ್ ಬರ್ತಕ್ಕಂಥ ಒಂದು ಮಾರ್ಕ್ಸನ್ನು ಪಡ್ಕೊಳ್ಳೋಣ. ಓಕೆನಾ? ಸೊ ಈ ರೀತಿ ವಸ್ತುವಾಚಕವನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಿದ್ದಾರೆ. ಸೊ ಇವುಗಳನ್ನೇನು ಮಾಡೋಣ ನಾವು ಮುಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಓಕೆನಾ? ಯಾಕಂತಂದರೆ ಹೆಚ್ಚಾದರೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿಂದ ಕ್ಲಾಸಿಗೆ ನಾವೇನು ಮಾಡೋಣ, ಇಷ್ಟಕ್ಕೆ ಮುಗಿಸೋಣ. ಓಕೆನಾ? ಇದು ನಿಮಗೆ ಇವತ್ತು ಹೇಳ್ತಕ್ಕಂಥದ್ದು ಎಲ್ಲವನ್ನ ನೀಟಾಗಿ ನೋಟ್ ಮಾಡಿಕೊಂಡು ಒನ್ ಟೈಮ್ ಓದ್ಕೊಳ್ಳಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಓಕೆನಾ? ಸೊ ಇವುಗಳ ಬಗ್ಗೆನೂ ಕೂಡ ನಾವೇನು ಮಾಡೋಣ, ಡಿಟೇಲಾಗಿ ಸ್ಟಡಿ ಮಾಡೋಣ. ಯಾಕಂದರೆ ಎಕ್ಸಾಮಲ್ಲಿ ಇವುಗಳ ಮೇಲೇನು ಪ್ರಶ್ನೆ ಇರುತ್ತೆ. ಓಕೆನಾ? ಸೊ ನಾಮಪದದ ಬಗ್ಗೆ ಇವತ್ತು ನಿಮಗೆ ಬ್ರೀಫಾಗಿ ಅದರ ಇಂಟ್ರಡಕ್ಷನ್ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.